ಆ ವೀರನ ರುಂಡ ಮತ್ತು ಮುಂಡ ಎರಡು ಕೂಡ ಬೇರೆ ಬೇರೆ ಆಗಿದೆ.
ಒಂದು ಊರಿತ್ತಂತೆ ಇಲ್ಲಿ, ಹಾಳಾಗಿ ಹೊಸದಾಗಿ ಸ್ಥಾಪನೆ ಆಗಿರೋದು.
ಎಲ್ಲ ಹಾಳಾಗಿ
ಈ ಸಿಡಿತಲೆ ವೀರಗಲ್ಲಿನ ಲಕ್ಷಣಗಳನ್ನು ನಾವು ನೋಡೋದಾದ್ರೆ, ಅದೇ ಬಿದಿರು, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂತಹ ಬಿದಿರು, ಇಲ್ಲದನ್ನ ನೆಲಕ್ಕೆ ಹೂತು ಹಾಕಲಾಗಿದೆ. ಹಾಗೆ ನಮಸ್ಕಾರ ವೀಕ್ಷಕರೇ, ತಮ್ಗೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಉರಿಉಯ್ಯಾಲೆ ಆತ್ಮ ಬಲಿದಾನದ ವೀರಗಲ್ಲಿನ ಬಗ್ಗೆ ತಿಳ್ಕೊಂಡಿದ್ವಿ. ಇಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಮತ್ತೊಂದು ವಿಧವಾದ, ಅಂದ್ರೆ ಈ ಆತ್ಮ ಬಲಿದಾನದ ಮತ್ತೊಂದು ವಿಧವಾದ ಸಿಡಿತಲೆ ವೀರಗಲ್ಲಿನ ಬಗ್ಗೆ ತಿಳ್ಕೊಳ್ಳೋಣ. ಈ ಸಿಡಿತಲೆ veeragallu Mysuru ಜಿಲ್ಲೆಯ Nanjangud ತಾಲೂಕಿನ ಹುಣಸನಾಳು ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಬಸವೇಶ್ವರ ದೇವಾಲಯದ ಮುಂದೆ ಈ ವೀರಗಲ್ಲನ್ನ ನಾವು ಕಾಣಬಹುದು. ಈ ಸಿಡಿತಲೆ ವೀರಗಲ್ಲಿನ ಲಕ್ಷಣಗಳನ್ನು ನಾವು ನೋಡೋದಾದ್ರೆ, ಈ ವೀರಗಲ್ಲು ಮೂರು ಹಂತಗಳನ್ನು ಒಳಗೊಂಡಿದೆ. ಮೊದಲನೇ ಹಂತದಲ್ಲಿ ನೀವು ಇಲ್ಲಿ ಕಾಣಬಹುದು, ಒಂದು ಬಿದಿರು ಬೊಂಬನ್ನ ಇಲ್ಲಿ ನೆಲಕ್ಕೆ ಹೂತು ಹಾಕಲಾಗಿದೆ. ಹಾಗೆ ಈ ಬಿದಿರು ಬೊಂಬಿನ ತುದಿಯನ್ನ ಭಾಗಿಸಿ ಈ ವೀರನ ಮುಡಿಗೆ ಅದನ್ನು ಕಟ್ಟಲಾಗಿದೆ. ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬಹುದು, ಆತನ ಮುಡಿ ಹಾಗೂ ಈ ಬಿದಿರು ಬೊಂಬಿನ ತುದಿಯನ್ನ ನೀವು ಇಲ್ಲಿ ಕಾಣಬಹುದು ನೋಡಿ, ಎರಡನ್ನೂ ಕೂಡ ಕಟ್ಟಲಾಗಿದೆ. ಹಾಗೆ ಈ ವೀರನ ಎಡಗೈಯಲ್ಲಿ ಒಂದು ಚೂಪಾದ ಕತ್ತಿ ಇದೆ. ಆ ಚೂಪಾದ ಕತ್ತಿ ನೀವು ಇಲ್ಲಿ ಕಾಣಬಹುದು. ಅದೇ ಬಿದಿರು, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂತಹ ಬಿದಿರು, ಇಲ್ಲದನ್ನ ನೆಲಕ್ಕೆ ಹೂತು ಹಾಕಲಾಗಿದೆ. ಹಾಗೆ ಆ ಬಿದಿರನ್ನ ಭಾಗಿಸಿ ಈ ವೀರನ ಮುಡಿಗೆ ಅದನ್ನ ಕಟ್ಟಿರೋದನ್ನ ನಾವಿಲ್ಲಿ ಕಾಣಬಹುದು. ಈ ವೀರ ತನ್ನ ಆ ಚೂಪಾದ ಕತ್ತಿಯಿಂದ ತನ್ನ ಶಿರವನ್ನ ತಾನೇ ಕತ್ತರಿಸ್ಕೊಳ್ತಾ ಇರೋದನ್ನ ನಾವಿಲ್ಲಿ ಕಾಣಬಹುದು. ಇಲ್ಲಿ ವೀರ ತನ್ನ ಬಲಗೈಯನ್ನ ಎತ್ತಿರುವುದನ್ನ ನೋಡಬಹುದು. ಈ ಬಲಗೈ ಎತ್ತಲು ಕಾರಣ ಊರಿಗೆ, ಊರಿನ ಜನರಿಗೆ ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡುವ ಮೂಲಕ ಅಥವಾ ಒಳಿತನ್ನ ಬಯಸುತ್ತಾ ತನ್ನ ಕುತ್ತಿಗೆಯನ್ನು ತಾನೇ ಕತ್ತರಿಸಿಕೊಂಡು ಆತ್ಮಬಲಿದಾನ ಮಾಡಿಕೊಳ್ತಾ ಇದ್ದಾನೆ. ವೀರ ತನ್ನ ಕುತ್ತಿಗೆಯನ್ನ ಕತ್ತರಿಸಿಕೊಂಡಾಗ ಆ ಬಾಗಿದಂತಹ ಬಿದಿರು ನೇರವಾಗಿರುತ್ತೆ ನೋಡಿ, ನೀವು ನೋಡ್ಬೋದು. ಆ ವೀರನ ರುಂಡ ಮತ್ತು ಮುಂಡ ಎರಡು ಕೂಡ ಬೇರೆ ಬೇರೆ ಆಗಿದೆ. ಈಗ ಬಿದಿರು ನೇರವಾಗಿ ನಿಂತಿದೆ.
ಅಭಿಪ್ರಾಯ ಗೊತ್ತಾಯ್ತು ನಮಗಲ್ಲಿ. ಈಗ ಅರ್ಥ ಆಯ್ತು ನಮಗೂ.
ಹೇಳ್ತೀನಿ, ಇಲ್ಲಿ ಏನಾಗಿದೆ ಅಂದ್ರೆ, ರುಂಡ ಕಟ್ ಮಾಡ್ಕೊಂಡಾಗ ಏನಾಗುತ್ತೆ ನೋಡಿ, ರುಂಡ ಸಪ್ರೇಟ್ ಅದ್ರಲ್ಲಿ ನೇತಾಡ್ತಾ ಇರ್ತದೆ. ಆ ರುಂಡ ಬೇರೆ ಮುಂಡ ಬೇರೆ ಆಗಿರ್ತದೆ.
ಹ್ಮ್.
ಇದೇ ರೀತಿಯ ಸಿಡಿತಲೆ ಆತ್ಮ ಬಲಿದಾನ ಕಲ್ಲನ್ನ ಎಚ್ ಡಿ ಕೋಟೆ ಸರ್ಗೂರು ತಾಲೂಕಿನ ಕೆ ಬೆಳತೂರು ಗ್ರಾಮದಲ್ಲಿ ನೋಡ್ಬೋದು. ಇಲ್ಲಿಯೂ ಸಹ ಒಂದು ಬಿದಿರಿನ ಬೊಂಬನ್ನ ಭಾಗಿಸಿ ವೀರನ ತಲೆಯ ಮುಡಿಗೆ ಕಟ್ಟಲಾಗಿದೆ. ವೀರನ ರುಂಡ ಮತ್ತು ಮುಂಡ ಬೇರೆ ಬೇರೆ ಆಗಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಸಿಡಿತಲೆ ವೀರಗಲ್ಲು ಎಂದರೆ ಬಿದಿರಿನ ಬೊಂಬನ್ನ ಭಾಗಿಸಿ ಅದರ ತುದಿಗೆ ವೀರನ ಮುಡಿಯ ಕೂದಲನ್ನು ಕಟ್ಟಿರ್ತಾರೆ. ಮತ್ತೊಬ್ಬ ಖಡ್ಗದಿಂದ ಕತ್ತನ್ನು ಕತ್ತರಿಸ್ತಾನೆ. ಆಗ ರುಂಡವು ಮುಂಡದಿಂದ ಬೇರ್ಪಟ್ಟು ರಕ್ತವು ಚಿಮ್ಮುತ್ತದೆ ಅಥವಾ ಸಿಡಿಯುತ್ತದೆ. ಹೀಗೆ ರಕ್ತ ಸಿಡಿದಾಗ ಅಲ್ಲಿ ನೆರೆದಿರುವಂತಹ ಜನ ಜಯಘೋಷ ಮಾಡ್ತಾರೆ. ಈ ರೀತಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದಂತಹ ವೀರನ ನೆನಪಿಗಾಗಿ ಈ ಸಿಡಿತಲೆ ವೀರಗಲ್ಲನ್ನು ನೆಟ್ಟಿರ್ತಾರೆ.
ಈ ವೀರಗಲ್ಲಿನ ಈ ಭಾಗದಲ್ಲಿ ನೀವು ನೋಡೋದಾದ್ರೆ ಆ ವೀರ ತನ್ನ ಕೈಯಲ್ಲಿ ಬಿಲ್ಲು ಬಾಣವನ್ನು ಹಿಡ್ಕೊಂಡಿದ್ದಾನೆ. ಹಾಗೆ ಇಲ್ಲೊಂದು ಕುದುರೆಯ ಒಂದು ಕೆತ್ತನೆಯನ್ನು ಕೂಡ ನಾವು ಕಾಣಬಹುದು. ಊಹೆಯ ಪ್ರಕಾರ ಈ ಕುದುರೆ ಆ ವೀರ ಆ ವೀರನ ಒಂದು ಪ್ರಿಯವಾದ ಕುದುರೆ ಆಗಿರಬಹುದು. ಈ ಕುದುರೆ ಯುದ್ಧದಲ್ಲಿ ಮೃತಪಟ್ಟಿರಬಹುದು. ಹಾಗಾಗಿ ಈ ವೀರಗಲ್ಲಿನ ಜೊತೆಗೆ ಈ ಕುದುರೆಯನ್ನು ಕೂಡ ಇಲ್ಲಿ ಕೆತ್ತನೆ ಮಾಡಿರ್ಬೋದು ಅಂತ ಒಂದು ನಾವೊಂದು ಊಹೆಯನ್ನ ಮಾಡಬಹುದು. ಈ ಸಿಡಿತಲೆಯ ಎರಡನೇ ಹಂತದಲ್ಲಿ ಈ ವೀರನನ್ನ, ಅಂದ್ರೆ ಈ ಮಡಿದಂತಹ ವೀರನನ್ನ ಅಪ್ಸರೆಯರು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇರೋ ರೀತಿ ಇಲ್ಲಿ ಕೆತ್ತನೆಯನ್ನ ಬಿಂಬಿಸಲಾಗಿದೆ. ನೀವು ಅಪ್ಸರೆಯರು ಈ ಕಡೆ ಭಾಗದಲ್ಲಿ ನೀವು ಅಪ್ಸರೆಯನ್ನ ಕಾಣಬಹುದು. ಈ ಅಪ್ಸರೆ ತನ್ನ ಕೈಯಲ್ಲಿ ಚಾಮರ ಹಾಗೂ ತನ್ನ ಬಲಗೈಯನ್ನ ಸೊಂಟದ ಮೇಲೆ ಇಟ್ಕೊಂಡಿದ್ದಾರೆ. ಅದನ್ನು ನೀವು ಸೂಕ್ಷ್ಮವಾಗಿ ಇಲ್ಲಿ ಗಮನಿಸಬಹುದು. ಈ ಸಿಡಿತಲೆ ವೀರಗಲ್ಲಿನ ಮೂರನೇ ಹಂತದಲ್ಲಿ ಸ್ವರ್ಗದ ಪರಿಕಲ್ಪನೆಯನ್ನ ನೀವು ಇಲ್ಲಿ ಕಾಣಬಹುದು. ನೋಡಿ, ಮಧ್ಯಭಾಗದಲ್ಲಿ ಶಿವಲಿಂಗ ಇದೆ, ಹಾಗೆ ಅದರ ಬಲಭಾಗಕ್ಕೆ ನಂದಿ ಕಾಣಬಹುದು. ಹಾಗೆ ಅದರ ಎಡಭಾಗದಲ್ಲಿ ಈ ಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸ್ತಾ ಇರತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ನೀವು ಇಲ್ಲಿ ಗಮನಿಸಬಹುದು. ಈ ಸಿಡಿತಲೆ ವೀರಗಲ್ಲು ಸುಮಾರು ಆರು ಅಡಿ ಎತ್ತರ ಇದೆ ಹಾಗೂ ಮೂರುವರೆ ಅಡಿ ಅಗಲ ಇದೆ. ಈ ರೀತಿಯ ಸಿಡಿತಲೆ ವೀರಗಲ್ಲುಗಳು ಕರ್ನಾಟಕದಲ್ಲೇ ಅತ್ಯಂತ ಅಪರೂಪ ಹಾಗೂ ವಿರಳ. ಇಂತಹ ವೀರಗಲ್ಲುಗಳನ್ನ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಈ ವೀರಗಲ್ಲು ನಿಮ್ಗೆ ಎಷ್ಟು ವರ್ಷದಿಂದ ಇಲ್ಲಿದೆ ಹಾಗೂ ಇದನ್ನ ಇದ್ರ ಬಗ್ಗೆ ಯಾರಾದ್ರೂ ಮಾಹಿತಿ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ, ನಿಮಗೆ ಗೊತ್ತಿದೆಯಾ?
ಇಲ್ಲಿ ನಮಗಂತೂ ನಮ್ಮ ತಂದೆಯವ್ರ ಕಾಲದಿಂದ ಗೊತ್ತಿ ಇದೆ, ನಮ್ಗೆ ಗೊತ್ತಿರಲ್ಲ. ಇವಾಗ ಏನೋ ಪರಂಪರೆ ನಮ್ಮ ಪೂಜೆ ಸಲ್ಲಿಸ್ತಾವೆ, ನಮಗೇನು ಗಮನದಿಲ್ಲ.
ಹ್ಞೂ ಸರ್, ನಾವು ವರ್ಷಕ್ಕೊಂದು ಸಾರಿ ಪೂಜೆ ಮಾಡಿಸ್ತೀವಿ. ಮಾರಮ್ಮನಿಗೆ ಯಾವಾಗ ಪೂಜೆ ಮಾಡ್ತೀವಿ ಅವಾಗ ಎಡೆ ಹಾಕ್ತೀವಿ, ಪೂಜೆ ಮಾಡಿಸ್ತೀವಿ.
ಎಡ ಹಾಕ್ತೀವಿ.
ಹಿರೀಕರು ಹ್ಞೂ ಎಲ್ಲ ಹಾಳಾಗಿ
ಒಂದು ಊರು ಇತ್ತಂತೆ ಇಲ್ಲಿ, ಹಾಳಾಗಿ ಹೊಸ್ದಾಗಿ ಸ್ಥಾಪನೆ ಆಗಿರೋದು ನಮ್ಮ ಗ್ರಾಮ ಇದು.
ಹ್ಞೂ
ಇದೆಲ್ಲ ಊರೇ ನೋಡಿ, ಕಾ ಇದೆಲ್ಲ ಪೂರ್ತಿ ಎಲ್ಲ ಊರೇ ಇದು. ಇವಾಗ ಎಲ್ಲ ಕಿತ್ತರಿ
ಎಲ್ಲ ಎಕ್ಕುಟ್ಟೋಗಿರೋದು ಇದು. ನಾವು ಅಲ್ಲೇ ಅನ್ನದಾನ ಮಾಡುವ ಇದಕ್ಕೆ ಎಲ್ಲ ಸಿಹಿ ಪೂಜೆ
ಮಾರಮ್ಮಗೆ
ಹ್ಮ್
ಪ್ರಸಾದ ಮಾಡಿ ಇದಕ್ಕೆಲ್ಲ ಎಡೆ ಹಾಕ್ತೀವಿ.
ಓಕೆ.
ಅಲ್ಲಿ ಮಾರಮ್ಮನಿಗೆ ಮರಿ ಕೂಡಿ ಬಲಿ ಹಾಕ್ತೀವಿ. ಅದನ್ನು ವರ್ಷಕ್ಕೊಂದು ಸಾರಿ ಮಾಡ್ತೀವಿ.
ವರ್ಷ ವರ್ಷ ಬಲಿ ಕೊಡ್ತಾರೆ ಇದಕ್ಕೆ.
ಹಾಂ, ಬರೀ ಒಬ್ಬ ವರ್ಷ ವರ್ಷ ಕೊಡ್ತೀವಿ, ವರ್ಷ ವರ್ಷ.
ಜಾತ್ರೆ ಏನಾದರೂ ಮಾಡ್ತೀರಾ?
ಹಾಂ ಜಾತ್ರೆ ಮಾಡ್ತೀವಿ, ಸೀತಾಪತಿ ಜಾತ್ರೆ,
ಹ್ಞೂ, ಮಾಡ್ತೀವಿ. ಸೀತಾಪದಿ ಅಲ್ಲಿ ಮುಂದ್ಗಡೆ ಐತೆ ದೇವಸ್ಥಾನ.
ಬಲಿ ಕೊಡೋದೆಲ್ಲಿ?
ಮಾರಮ್ಮ ದೇವಸ್ಥಾನ.
ಬಲಿ ಕೊಡೋದು ಇಲ್ಲಿ ಮಾರಮ್ಮನ ದೇವಸ್ಥಾನದಲ್ಲಿ. ಇಲ್ಲಿಗೆಲ್ಲ ಪ್ರಸಾದ ಸಿಹಿ ಅಭಿಷೇಕ ಮಾಡಿ ಎಲ್ಲ ಕೂಡಿ ಅನ್ನದಾನ ಮಾಡ್ತೀವಿ ಇಲ್ಲೆಲ್ಲ.
ಹ್ಞೂ ಸರಿ ಸರ್.
ಅದನ್ನು ವಿಡಿಯೋ ಮಾಡ್ತಾರೆ ಅವರು.
ಈ ದೇವಾಲಯದ ಮುಂಭಾಗದಲ್ಲಿ ಮತ್ತೊಂದು ವೀರಗಲ್ಲನ್ನು ನೀವು ಇಲ್ಲಿ ಕಾಣಬಹುದು. ಈ ವೀರಗಲ್ಲು ಸಹ ಮೂರು ಹಂತಗಳನ್ನ ಒಳಗೊಂಡಿದೆ. ಈ ಮೊದಲನೇ ಹಂತದಲ್ಲಿ ವೀರನು ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ನೀವು ಇಲ್ಲಿ ಗಮನಿಸಬಹುದು. ಆ ವೀರ ಹೋರಾಟದಲ್ಲಿ ಮಡಿದ ನಂತರ ಆತನನ್ನ ಎರಡನೇ ಹಂತದಲ್ಲಿ ಅಪ್ಸರೆಯರು ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತಿರೋ ಹಾಗೆ ಇಲ್ಲಿ ನೀವು ಗಮನಿಸಬಹುದು. ಹಾಗೆಯೇ ಈ ಮೂರನೇ ಹಂತದಲ್ಲಿ ಸ್ವರ್ಗದ ಪರಿಕಲ್ಪನೆಯನ್ನು ನಾವು ನೋಡಬಹುದು. ಮಧ್ಯದಲ್ಲಿ ಶಿವಲಿಂಗ ಇದೆ. ವ್ಯಕ್ತಿಯೊಬ್ಬ ಶಿವಲಿಂಗಕ್ಕೆ ಪೂಜೆ ಮಾಡ್ತಾ ಇದ್ದಾನೆ. ಹಾಗೆ ವೀರರು ಧ್ಯಾನಸ್ಥರಾಗಿ ಕುಳಿತಿದ್ದಾರೆ. ಈ ಶಿವಲಿಂಗದ ಪಕ್ಕ ನಂದಿಯನ್ನ ನೋಡಬಹುದು. ಅದರ ಪಕ್ಕದಲ್ಲಿ ಆ ವೀರನು ಧ್ಯಾನಸ್ಥನಾಗಿ ಕುಳಿತಿರ್ತಕ್ಕಂತಹ ಒಂದು ಚಿತ್ರಣವನ್ನ ನೋಡಬಹುದು. ಈ ಕಲ್ಲನ್ನ ಒಕ್ಕೈ ಮಾಸ್ತಿಗಲ್ಲು ಎಂದು ಕರೀತಾರೆ. ಸ್ತ್ರೀಯ ಬಲಗೈ ಎತ್ತಿದ ತೋಳಿನ ಚಿತ್ರಣವನ್ನು ನಾವಿಲ್ಲಿ ನೋಡಬಹುದು. ಮೇಲ್ಭಾಗದಲ್ಲಿ ಚಂದ್ರ ಹಾಗೂ ಸೂರ್ಯರನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯ ಆತ್ಮ ಬಲಿದಾನ ಮಾಡಿಕೊಳ್ಳಲು ಕೆಲವೊಂದು ಕಾರಣಗಳನ್ನು ಊಹಿಸಬಹುದು. ಮೊದಲನೇ ಊಹೆಯ ಪ್ರಕಾರ ರಾಜನಿಗೆ ಗಂಡು ಮಕ್ಕಳಾದರೆ ತಲೆ ಕತ್ತರಿಸಿಕೊಳ್ತೇನೆ ಎಂದು ಹರಕೆಯನ್ನು ಕಟ್ಕೊಳ್ತಾ ಇದ್ರು. ಹಾಗೆಯೇ ಎರಡನೇ ಊಹೆಯ ಪ್ರಕಾರ ರಾಜರು ಯುದ್ಧದಲ್ಲಿ ಗೆಲ್ಲಲಿ ಎಂದು ರಾಜನ ಬಲಗೈ ಬಂಟ ಅಥವಾ ಮುಖ್ಯ ಸೈನಿಕರು ಹರಕೆಯನ್ನು ಕಟ್ಕೊಳ್ತಾ ಇದ್ರು. ಮೂರನೇ ಊಹೆಯ ಪ್ರಕಾರ ಊರಿಗೆ ಮತ್ತು ಊರಿನ ಜನರಿಗೆ ಒಳ್ಳೆಯದಾಗಲಿ ಎಂದು ಆತ್ಮಬಲಿದಾನ ಮಾಡ್ಕೊಳ್ತಾ ಇದ್ರು. ನಾಲ್ಕನೇ ಊಹೆಯ ಪ್ರಕಾರ ರಾಜನಿಗೆ ಏನಾದರೂ ಮಾರಣಾಂತಿಕ ಕಾಯಿಲೆಗಳು ಬಂದಾಗ ಅದರ ನಿವಾರಣೆಯಾದರೆ ತಲೆ ಕತ್ತರಿಸಿಕೊಳ್ತೇನೆ ಎಂದು ದೇವರ ಬಳಿ ಹರಕೆಯನ್ನು ಕಟ್ಕೊಳ್ತಾ ಇದ್ರು. ಹಾಗೆಯೇ ಐದನೇ ಊಹೆಯ ಪ್ರಕಾರ ರಾಜನೇನಾದರೂ ಯುದ್ಧದಲ್ಲಿ ಸೋತು ಮರಣ ಹೊಂದಿದರೆ ಅವನ ಆಪ್ತ ಬಳಗದಲ್ಲಿರುವವರು ಸೈನಿಕರು ಯಾರೂ ಸಹ ಬದುಕಲು ಇಚ್ಛೆ ಪಡದೆ ಸ್ವ ಇಚ್ಛೆಯಿಂದ ಪ್ರಾಣ ತೆಗೆದುಕೊಳ್ತಾ ಇದ್ರು.